ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಾಲ್ಕು ಕೋಟಿ ಹದಿನಾಲ್ಕು ಲಕ್ಷ ರು ವೆಚ್ಚದಲ್ಲಿ ಚಿಂತಾಮಣಿ ನಗರಸಭೆಗೆ ಸ್ವಯಂ ಚಾಲಿತ ರಸ್ತೆ ಗುಡಿಸುವ ಯಂತ್ರ, ಜೆಟ್ಟಿಂಗ್ ಯಂತ್ರ, ಕಸ ಸಾಗಾಣಿಕೆ ವಾಹನಗಳು. ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ಶುಚಿತ್ವ ಕಾಪಾಡುವ ದೃಷ್ಟಿಯಿಂದ ನಗರದಲ್ಲಿ ಕಸ ಸಾಗಾಣಿಕೆಗೆ ಟಿಪ್ಪರ್ ವಾಹನಗಳು, ರಸ್ತೆಯಲ್ಲಿ ಕಸ ಗುಡಿಸಲು ಸ್ವಯಂ ಚಾಲಿತ ರಸ್ತೆ ಗುಡಿಸುವ ಯಂತ್ರ ಮತ್ತು ಒಳಚರಂಡಿ ದುರಸ್ತಿಗೆ ಜೆಟ್ಟಿಂಗ್ ಯಂತ್ರ ಸೇರಿ ಒಟ್ಟು ನಾಲ್ಕು ಕೋಟಿ ಹದಿನಾಲ್ಕು ಲಕ್ಷ ರು ವೆಚ್ಚದ ವಿವಿಧ ವಾಹನಗಳು ನಗರಸಭೆಗೆ ಆಗಮಿಸುತ್ತಿವೆ. ನಗರದಾದ್ಯಂತ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪ್ರಥಮ ಆದ್ಯತೆ ನೀಡಿರುವ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಗರದಾದ್ಯಂತ ಶುಚಿತ್ವ ಕಾಪಾಡಲು ಮತ್ತು ಸಾಗಾಣೆ ಸಾ ಕಸ ಸಾಗಾಣಿಕೆಗೆ ಆದ್ಯತೆ ನೀಡಿದ್ದು, ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಕಸ ಸಂಗ್ರಹಣೆಗಾಗಿ ತಲಾ ಒಂಬತ್ತು ಲಕ್ಷ ಐವತ್ತು ಸಾವಿರ ರು ವೆಚ್ಚದಲ್ಲಿ ಮೂವತ್ತೆರಡು ಟಿಪ್ಪರ್ ವಾಹನಗಳನ್ನು ಸುಮಾರು ಮೂರು ಕೋಟಿ ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಖರೀದಿ ಮಾಡಿದ್ದು, ಒಟ್ಟು ಮೂವತ್ತೆರಡು ವಾಹನಗಳು ಈಗಾಗಲೇ ಬಂದಿದ್ದು, ಈ ಎಲ್ಲ ವಾಹನಗಳು ವಾರ್ಡ್ಗಳಲ್ಲಿ ಕಸ ಸಂಗ್ರಹಣೆಗೆ ಮುಂದಾಗಬೇಕಾಗಿದೆ. ನಗರ ನಿರ್ವಹಣೆ ಮತ್ತು ನೈರ್ಮಲ್ಯದಲ್ಲಿ ಪ್ರಮುಖ ಸಾಧನವಾಗಿದೆ. ರಸ್ತೆ ಮಾರ್ಗಗಳು, ಪಾರ್ಕಿಂಗ್ ಸ್ಥಳಗಳು ಮತ್ತು ಇತರೆ ಸುಸಜ್ಜಿತ ಮೇಲ್ಮೈಗಳನ್ನು ಪರಿಣಾಮಕಾರಿಯಾಗಿ ಸ್ವಚ್ಛಗೊಳಿಸಲು ಮತ್ತು ನಿರ್ವಹಿಸಲು ಸುಮಾರು ಮೂವತ್ತ ಆರು ಲಕ್ಷ ರು ವೆಚ್ಚದ ಸ್ವಯಂ ಚಾಲಿತ ರಸ್ತೆ ಗುಡಿಸುವ ಯಂತ್ರ ಸಹ ಇಂದು ನಗರಸಭೆಗೆ ಆಗಮಿಸಿದೆ. ರಸ್ತೆಯಲ್ಲಿ ಕಸ ಗುಡಿಸುವ ನೂತನ ಸ್ವಯಂ ಚಾಲಿತ ಯಂತ್ರ ವೀಕ್ಷಣೆಯನ್ನು ಪೌರಾಯುಕ್ತ ಜಿ ಎನ್ ಚಲಪತಿ, ನಗರಸಭೆಯ ಸದಸ್ಯರಾದ ಮೊಹಮ್ಮದ್ ಶಫೀಕ್ ಮತ್ತು ಹರೀಶ್ ರವರು ವೀಕ್ಷಿಸಿದ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು, ನಗರದಲ್ಲಿ ಸಂಪೂರ್ಣ ಸ್ವಚ್ಛತೆ ಮತ್ತು ವಿಲೇವಾರಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸೂಚನೆಯ ಮೇರೆಗೆ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಈಗಾಗಲೇ ಮೂವತ್ತ ಎರಡು ವಾಹನಗಳನ್ನು, ಕಸ ಸಾಗಾಣಿಕೆ ವಾಹನಗಳನ್ನು ಖರೀದಿ ಮಾಡಿ ಖರೀದಿ ಮಾಡಲಾಗಿದೆ ಎಂದು ವಿವರಿಸಿದರು. ವಾರ್ಡಿಗೆ ಒಂದು ವಾಹನ ಕಸ ಸಂಗ್ರಹಕ್ಕೆ ವ್ಯವಸ್ಥೆ ಮಾಡುವುದರ ಜೊತೆಗೆ ಮತ್ತೊಂದು ವಾಹನವನ್ನು ವಾಣಿಜ್ಯ ವಾಹನವನ್ನಾಗಿ ಉಪಯೋಗಿಸುತ್ತೇವೆ ಎಂದರು. ಇನ್ನು ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಮೂವತ್ತಾರು ಲಕ್ಷ ರು ವೆಚ್ಚದಲ್ಲಿ ನಗರಸಭೆಗೆ ಸ್ವಯಂಚಾಲಿತ ರಸ್ತೆ ಗುಡಿಸುವ ವಾಹನ ಸಹ ಖರೀದಿ ಮಾಡಿದ್ದು, ಅದು ಸಹ ಇಂದು ಆಗಮಿಸಿದೆ. ಇನ್ನು ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಒಳಚರಂಡಿ ಶುಚಿತ್ವಕ್ಕೆ ಜೆಟ್ಟಿಂಗ್ ಯಂತ್ರ ಸಹ ಖರೀದಿ ಮಾಡಿದ್ದು, ಅದು ಸಹ ಇನ್ನೊಂದು ವಾರದಲ್ಲಿ ಆಗಮಿಸಲಿದ್ದು, ಎಲ್ಲ ವಾಹನಗಳ ಸೇವೆಯನ್ನು ಶೀಘ್ರವೇ ಕಾರ್ಯರೂಪಕ್ಕೆ ತರಲಾಗುವುದು ಎಂದು ವಿವರಿಸಿದ ಪೌರಾಯುಕ್ತರು, ನಗರದ ಸ್ವಚ್ಛತೆಗೆ ನಗರದ ಎಲ್ಲ ಜನತೆ ಸಹಕರಿಸುವಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ನಗರಸಭೆಗೆ ಬಂದಿದ್ದ ಮೂವತ್ತಾರು ಲಕ್ಷ ರು ವೆಚ್ಚದ ಸ್ವಯಂಚಾಲಿತ ರಸ್ತೆ ಗುಡಿಸುವ ಯಂತ್ರವನ್ನು ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ ವೀಕ್ಷಿಸಿದ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್, ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ, ನಗರದಲ್ಲಿ ಈಗಾಗಲೇ ಪ್ರತಿ ವಾರ್ಡ್ಗೂ ಸಹ ಒಂದೊಂದು ವೆಹಿಕಲನ್ನು ಬಿಟ್ಟು ಸ್ವಚ್ಛತೆ ಮಾಡಬೇಕಂತ ಈಗಾಗಲೇ ಮಾನ್ಯ ಸಚಿವರು ಸೂಚನೆ ನೀಡಿದರ ಮೇರೆಗೆ ಫಿಫ್ಟೀನ್ ಫೈನಾನ್ಸಲ್ಲಿ ಸುಮಾರು ಮೂವತ್ತಾರು ಲಕ್ಷಗಳಿಗೆ ಇದು ಸ್ವೀಪಿಂಗ್ ಮಿಷನನ್ನು ನಾವು ಪ್ರಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಗರಕ್ಕೆ ನಾವು ಇವತ್ತು ತರಿಸಿದ್ದೀವಿ. ಇದನ್ನು ಇದನ್ನು ಶೀಘ್ರದಲ್ಲೇ ಆ, ಸಾರ್ವಜನಿಕ ಸೇವೆಗೆ ಮುಕ್ತಿ ಮಾಡಿಕೊಡ್ತೀವಿ. ಜೊತೆಗೆ ಇನ್ನೂ ಏಳು ವಾಹನಗಳು, ಕಸದ ಗಾಡಿಗಳು ಬರಬೇಕಾಗ್ತದೆ. ಟೋಟಲ್ ಆಗಿ ಅಲ್ಲಿಗೆ ನಮ್ಗೆ ಮೂವತ್ತೆರಡು ವೆಹಿಕಲ್ಸ್ ನಮ್ಮ ನಗರಕ್ಕೆ ಬರ್ತವೆ. ಅದರಲ್ಲಿ ಮೂವತ್ತು ಒಂದು ವೆಹಿಕಲನ್ನು ಪ್ರತಿ ವಾರ್ಡ್ಗೆ ಒಂದು ಬಿಡ್ತೀವಿ, ಒಂದು ಕಮರ್ಷಿಯಲ್ ವೆಹಿಕಲ್ ಅಂತ ಬಿಡ್ತಾ ಇದ್ವಿ. ಇದು ಫಿಫ್ಟೀನ್ ಫೈನಾನ್ಸಲ್ಲಿ ಈಗಾಗಲೇ ನಾವು ಮಾಡಿದ್ದೀವಿ, ಇದನ್ನು ಬರ್ತಾ ಇದೆ. ಜೊತೆಗೆ ಒಂದು ಜೆಟ್ಟಿಂಗ್ ಮಿಷನ್ ಅನ್ನು ಸಹ ನಾವು ಈಗ ಪ್ರಪೋಸಲ್ ಆಗಿದೆ, ಅದು ಒಂದು ವಾರದೊಳಗಡೆ ಬರುತ್ತೆ. ಸೊ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ, ಆ, ದಯವಿಟ್ಟು ಕಸವನ್ನು ಎಲ್ಲಂದ್ರಲ್ಲಿ ಎರಚಬೇಡಿ. ನಮ್ಮ ಕಸದ ವಾಹನಗಳು ಬಂದ ಮೇಲೆ ದಯವಿಟ್ಟು ಕಸವನ್ನು ಸಗ್ರಿಗೇಟ್ ಮಾಡಿ, ಹಸಿ ಕಸ ಒಣ ಕಸ ಅಂತ ಬೇರ್ಪಡಿಸಿ ಕೊಡಿ. ಪ್ಲಾಸ್ಟಿಕ್ಕನ್ನು ತ್ಯಜಿಸಿ ಪರಿಸರವನ್ನು ಉಳಿಸಿ ಅಂತ ನಾನು ಮನವಿ ಮಾಡ್ತೇನೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಗೌರವಾನ್ವಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಹ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತಿದ್ದಾರೆ. ಸದಸ್ಯರು ಹೇಳ್ತಾರೆ.
ಅಭಿವೃದ್ಧಿ ಕಡೆ ಅಂತ ನಮ್ಮ ಎಲ್ಲ ಮೂವತ್ತೊಂದು ಸದಸ್ಯರು ಕೂಡ ನಮ್ಮ ಕಮಿಷನರ್ ಚಲಪತಿ ಅವ್ರ ಜೊತೆಲಿ ನಾವು ಇದ್ದೀವಿ. ಯಾವತ್ತೂ ಅಭಿವೃದ್ಧಿ ಪರವಾಗಿರ್ತೀವಿ. ಎಲ್ಲರೂ ನಿಮ್ಮ ಸಹಕಾರ ಅವಶ್ಯಕತೆ ಇದೆ. ಜನರಿಂದಾನೇ ನಾವೆಲ್ಲ ನಾಯಕರಾಗುವಂಥದ್ದು. ಜನರಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ನಿಮ್ಮ ಸಹಕಾರನೂ ನಮ್ಮ ಜೊತೆಲಿದ್ದು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ನಾವೆಲ್ಲ ನಿಮ್ಮ ಸಹಕಾರ ಇದನ್ನು ಅಭಿವೃದ್ಧಿ ಖಂಡಿತ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಕಸ ಕ್ಲೀನ್ ಮಾಡೋಕ್ಕೆ ಏನು ರೋಡ್ಸ್ ಏನಿದೆ ಆ ಕ್ಲೀನ್ ಮಾಡೋದಕ್ಕೆ ಮೆಷಿನ್ ತರ್ತಿದ್ದಾರೆ ಸಾಹೇಬರು, ನಮ್ಮ ಮಿನಿಸ್ಟರ್ ಎಲ್ಲ ಸೇರಿ. ಅದರಿಂದ ಒಳ್ಳೆ ಕಾರ್ಯ ಇದಾವೆಲ್ಲ. ಕಸನೂ ಅಷ್ಟೇ, ಕಸ ನಿಮಗೆಲ್ಲ ತಿಳಿದಿರೋ ಪ್ರಕಾರ ಈಗಿರುವಂಥ ಟಿಪ್ಪರ್ಸ್ ಎಲ್ಲ ನಮ್ಮಲ್ಲಿ ಮೂವತ್ತೊಂದು ವಾರ್ಡ್ಗಳು ಸಾಕಾಗ್ತಾ ಇಲ್ಲ. ಹೊಸ ಗಾಡಿಗಳು ತರಿಸಿದ್ದಾರೆ. ಡ್ರೈವರ್ಸ್ ಇರಲಿಲ್ಲ, ಆ ಡ್ರೈವರ್ಸು ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಮೋಸ್ಟ್ಲಿ ಅದನ್ನು ಹತ್ರದಲ್ಲೇ ಓಪನ್ ಆಗುತ್ತೆ. ಆದ ತಕ್ಷಣ, ಡ್ರೈವರ್ಸ್ ಬಂದ ತಕ್ಷಣನೇ ಮೂವತ್ತೊಂದು ವಾರ್ಡ್ಗಳನ್ನು ಮೂವತ್ತೊಂದು ಹೊಸ ಗಾಡಿಗಳು ಬರ್ತದೆ. ಅದರಿಂದ ನಿಮ್ಮ ಕಸಗಳೆಲ್ಲ ನಮ್ಮ ಕಸ ಗಾಡಿಗಳು ಕೊಡಿ ಅಂತ.
ಪೌರಾಯುಕ್ತರು ಹೇಳ್ದಂಗೆ ನಮ್ಮ ಮಾನ್ಯ ಸಚಿವರು ನಗರದಲ್ಲಿ ಸ್ವಚ್ಛತೆಗೆ ಒತ್ತು ಕೊಟ್ಟು ಈಗಾಗಲೇ ಏನು ವಾಹನಗಳು ತರಿಸಿದಾರೋ, ಅವ್ರು ಮಾಡೋ ಕೆಲಸಗಳಿಗೆ ತಾವೂ ಜನರು, ಸಾರ್ವಜನಿಕರು ಅದಕ್ಕೆ ನೀವು ಸ್ಪಂದಿಸಿ, ಎಲ್ಲಂದ್ರೆ ಅಲ್ಲಿ ಕಸ ಎಸಿಬಾರ್ದು, ಸೆಗ್ರಿಗೇಟ್ ಮಾಡಿಕೊಡ್ಬೇಕು ಅಂತ ನಾವು ಕೂಡ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನಗರಸಭೆ ಜೊತೆಗೆ ಕೈ ಜೋಡಿಸಿ ನಗರ ಸ್ವಚ್ಛವಾಗಿಡಿ ಅಂತ ನಾವು ಈ ಮುಖಾಂತರ ಹೇಳ್ತೇವೆ.